ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿ ಬೆಂಗಳೂರು ಚಲೋ ಪ್ರತಿಭಟನೆಯ ಮನವಿ ಪತ್ರವನ್ನು ಮುಂಡರಗಿ ತಹಸೀಲ್ದಾರ್ ಅವರಿಗೆ ಸಲ್ಲಿಸಿ ರೈತರ ಹೋರಾಟಕ್ಕೆ ಚಾಲನೆ ನೀಡಲಾಯಿತು. ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಸಂಘ ಹಾಗೂ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಆಶ್ರಯದಲ್ಲಿ ದಿನಾಂಕ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ರೈತರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಮುಂಡರಗಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಶ್ರೀ ಬಸವರಾಜ ಯಲ್ಲಪ್ಪ ನವಲಗುಂದ ಅಧ್ಯಕ್ಷರು, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಗದಗ ಜಿಲ್ಲಾ ಘಟಕ ಇವರು ಮಾತನಾಡ್ತಾ, ಮುಂಡರಗಿ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ರೈತರು ಬೆಳೆದ ಅಪಾರ ದವಸ ಧಾನ್ಯಗಳು ಬರುತ್ತಿದ್ದು, ರೈತರು ಸರಕು ಸಾಗಾಟಕ್ಕೆ ಮುಂಡರಗಿ ಮಾರ್ಗವಾಗಿ ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗವನ್ನ ಮತ್ತು ಕೊಪ್ಪಳ ಮುಂಡರಗಿ ಶಿಗ್ಗಾಂವಿ ಹೆದ್ದಾರಿಗಳನ್ನು ಅನುಷ್ಠಾನಗೊಳಿಸಲು ಹಾಗೂ ವಿವಿಧ ಬೇಡಿಕೆಗಳ ಆಗ್ರಹಿಸಿ ದಿನಾಂಕ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಲು ರೈತರ ಹೋರಾಟವು ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರವಿವಾರ ದಿವಸ ಗದಗ ಜಿಲ್ಲೆಯ ರೈಲ್ವೆ ನಿಲ್ದಾಣದಿಂದ ಬೆಂಗಳೂರಿಗೆ ತೆರಳುವ ಹೋರಾಟದ ಮನವಿ ಪತ್ರವನ್ನ ಮುಂಡರಗಿ ತಹಸೀಲ್ದಾರ್ ಅವರಿಗೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಯ್ಯ ಶಶಿಮಠ್ ಅಧ್ಯಕ್ಷರು, ಮುಂಡರಗಿ ತಾಲೂಕಾ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಸಂಘ, ನಿಂಗಪ್ಪ ಭಂಡಾರಿ ಅಧ್ಯಕ್ಷರು, ಮುಂಡರಗಿ ತಾಲೂಕಾ ಕಿಸಾನ್ ಜಾಗೃತಿ ವಿಕಾಸ ಸಂಘ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Arjun Hosmani, N K S T V four news, Mundargi.
ಸಂಘ ಹಾಗೂ ಹಸಿರು ಸೇನೆ ವಿವಿಧ ಪ್ರಗತಿಪರ ಸಂಘಟನೆಯ ಆಶ್ರಯದಲ್ಲಿ ಇಂದು ರೈತರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಬೆಂಗಳೂರು ಚಲೋ ಪ್ರತಿಭಟನೆಯ ಮನವಿ ಪತ್ರ ಕೊಟ್ಟು ಬೆಂಗಳೂರು ಚಲೋ ಪ್ರತಿಭಟನೆಗೆ ಚಾಲನೆಯನ್ನು ನೀಡಲಾಯಿತು. ಈ ಚಾಲನೆ ಯಾಕೆ ನೀಡಿಯಪ್ಪ ಅಂತಂದ್ರೆ ಬಹು ವರ್ಷಗಳ ಬಹು ವರ್ಷಗಳ ವಿವಿಧ ಬೇಡಿಕೆಗಳು, ರೈತರು ಕುಂದುಕೊರತೆಗಳನ್ನು ಆಲಸದ ಸರ್ಕಾರದ ನೀತಿಯನ್ನು ಖಂಡಿಸಿ ನಾವು ಏನೈತಿ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ಅಲ್ಲಿ ಸಿ ಎಂ ಇಬ್ರಾಹಿಂ ಇರ್ಬೋದು, ಕೋಡಿಹಳ್ಳಿ ಚಂದ್ರಶೇಖರ್ ಇರ್ಬೋದು, ಮಾರ್ಚನ್ ಮುನಿಯಪ್ಪ ಇರ್ಬೋದು, ಆರ್ ಮುನಿಯಪ್ಪ ಇರ್ಬೋದು, ಜಿ ಗೋಪಿನಾಥ್ ಇರ್ಬೋದು, ವಿವಿಧ ಪ್ರಗತಿಪರ ಚಳುವಳಿಗಾರರನ್ನು ಕರೆದುಕೊಂಡು ಅವತ್ತು ನಾವೇನೈತಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಕೊಡಲಿಕ್ಕೆ ಇಲ್ಲಿಂದ ಒಂದು ನೂರು ರ್ಯಾಲಿ ಗುಂಪಿನ ರೈತರ ಗುಂಪು ಟಿಕೆಟ್ ರಹಿತ ರೈಲ್ವೆ ಪ್ರಯಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನನ್ನ ಹೆಸರು ಬಸವರಾಜ್ ಯಲ್ಲಪ್ಪ ನವಲ್ಗುಂದ್, ಅಧ್ಯಕ್ಷರು Bahujan Samaj, All India Bahujan Samaj Party, Bengaluru.
ರೈತರ ಬರೀ ಅರ್ಜಿ ಕೊಡೋದಾಗೈತಿ, ಯಾವ ಮುಖಾಂತರ ಯಾವ ಕೆಲಸ ಇಲ್ಲ. ಇನ್ನು ಹೋರಾಟ ಮಾಡಬೇಕಂತ ಹೇಳಿ ಒಂದು ಮನವಿ ಪತ್ರನ ಬರೆದ್ವಿ ಬೆಂಗಳೂರಿಗೆ ಹೋಗಲಿಕ್ಕೆ. ಅದನ್ನು ತಹಸೀಲ್ದಾರ್ಗೆ ಇವತ್ತು ಮನವಿನೂ ಕೊಟ್ಟಿದ್ದೇವೆ. ಹನಿ ನೀರಾವರಿ ಯೋಜನೆ ಅರ್ಧಂಬರ್ಧ ಆಗಿ ರೈತರ ಅಲ್ಲಿ ಯಾವ ಕೆಲಸ ಆಗಿಲ್ಲ. ಅಲ್ಲಿ ಈಗ ಖರ್ಚು ನೋಡಿದ್ರೆ ಸರ್ಕಾರ ಜಗ್ ಬಿತ್ತು, ಆದ್ರೆ ಯಾವುದು ರೈತಗೆ ಉಪಯೋಗ ಇಲ್ಲ. ಅದನ್ನು ತಕ್ಷಣವೇ ಅದನ್ನು ಹುಲಿಗುಡ್ಡದ ಯೋಜನೆಯ ನೀರಾವರಿಯನ್ನು ಎಲ್ಲ ಹಳ್ಳಿಗಳು ಆ ಹನಿ ಮುಖಾಂತರ ನೀರಾವರಿ ಆಗ್ಬೇಕಂತ ಹೇಳಿ ಆ ಮನವಿಯಲ್ಲಿ ಕಾಣಿಸಿವಿ. ಆದ್ದರಿಂದ ಇಂಥವು ಇನ್ನೂ ಹಲವಾರು ನಮ್ಮ ತಾಲೂಕಿನ ಎಲ್ಲವೂ ಆ ಮನವಿ ಒಳಗೆ ಕಾಣಿಸಿವಿ. ಅದರ ಪ್ರಕಾರ ನಾವು ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಇಡೀ ನಮ್ಮ ಗದಗ ಜಿಲ್ಲಾ ಒಂದು ನೂರಾರು ರೈತರು ಟ್ರೈನ್ ಮುಖಾಂತರ ಹೋಗಿ ಹೋರಾಟ ಮಾಡಿ ಆ ಮನವಿಯನ್ನು ಕೊಡಲಿಕ್ಕೆ ನಾವು ಗದಿಗೆ ಹೊಂಟಿದ್ದೀವಿ. ಶಿವಯೋಗಯ್ಯ ಸಂಗಯ್ಯ ಸಸಿಮಠ್, ತಾಲೂಕಾ ರೈತ ಸಂಘ ಅಧ್ಯಕ್ಷ.